ಪೊಲೀಸ್ ಠಾಣೆಗೆ ಹೊಕ್ಕು ಪೊಲೀಸರನ್ನೇ ಹೊಡೆಯಬೇಕಾಗುತ್ತದೆ. ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ. ಜೇವರ್ಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಹಾಗೂ ಹಿಂದೂ ಪರ ಮತ್ತು ವಿವಿಧ ಸಂಘಟನೆಗಳ ವತಿಯಿಂದ ಬುಧವಾರ ಕರೆ ನೀಡಿದ ಬಂದ್ ವೇಳೆ ಅವರು ಮಾತನಾಡಿದರು. ಅಪ್ರಾಪ್ತ ಬಾಲಕಿ ಮಹಾಲಕ್ಷ್ಮಿ ಆತ್ಮಹತ್ಯೆಗೆ ಕಾರಣನಾದ ಮೆಹಬೂಬ್ನನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ನೊಂದ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಹಾಗೂ ಮನೆಯ ಸದಸ್ಯನಿಗೆ ಒಂದು ಸರ್ಕಾರಿ ನೌಕರಿ ನೀಡಬೇಕು. ಇನ್ನೊಮ್ಮೆ ಇಂತಹ ಘಟನೆಗಳು ನಡೆದರೆ ಪೊಲೀಸ್ ಠಾಣೆಗೆ ಹೊಕ್ಕು ಪೊಲೀಸರನ್ನೇ ಹೊಡೆಯಬೇಕಾಗುತ್ತದೆ. ನಮ್ಮ ತಾಳ್ಮೆಗೂ ಮಿತಿ ಇದೆ ಎಂದರು. ಪೊಲೀಸ್ ಠಾಣೆಗೆ ಹೊಕ್ಕು ಪೊಲೀಸರನ್ನೇ ಹೊಡೆಯಬೇಕಾಗುತ್ತದೆ. ದೊಡ್ಡಪ್ಪ ಗೌಡ ಪಾಟೀಲ್ ನರಿಬೋಳ. ಕಲಬುರಗಿ ಜಿಲ್ಲೆಯಲ್ಲಿ ದಿನೇ ದಿನೇ ಇಂತಹ ಪ್ರಕರಣಗಳು ಹೆಚ್ಚುತ್ತಿವೆ. ಅಧಿಕಾರಿಗಳು ಗಮನಹರಿಸಬೇಕು. ಮಹಾಲಕ್ಷ್ಮಿ ಆತ್ಮಹತ್ಯೆಗೆ ಕಾರಣನಾದ ಮೆಹಬೂಬ್ ಹಾಗೂ ಆತನ ಸಹಚರರ ವಿಚಾರಣೆ ನಡೆಸಬೇಕು. ಸರ್ಕಾರ ಇಂತಹ ಘಟನೆಗಳನ್ನ ಕಡಿವಾಣ ಹಾಕಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಶಿವರಾಜ್ ಪಾಟೀಲ್ ರದ್ದೆವಾಡಗಿ.
ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ನಡ್ರಿ ನಡ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಏ ಆನಂದ, ಏ ಮುಂದೆ ಬ್ಯಾನರ್ ನೋಡು ದೊಡ್ಡದು.
ಇದು ಇದು ಬೇಕು ನನಗೆ.
ಸ್ವಲ್ಪ ಮುಂದೆ ಇಲ್ಲ, ಇಲ್ಲ, ಸ್ವಲ್ಪ ಹೋಗ್ಲಿ, ಇಲ್ಲ, ಸ್ವಲ್ಪ ಹೋಗ್ಲಿ, ಹೋಗ್ಲಿ, ಸ್ವಲ್ಪ ಹೋಗ್ಲಿ.
ಅದಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಬೇಕೇ ಬೇಕು. ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ರಕ್ತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಒಂದೇ ಕುಟುಂಬಕ್ಕೆ ಪರಿಹಾರ ಕೊಡಲೇಬೇಕು, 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 ಕೊಡಲೇಬೇಕು.
ಜೇವರ್ಗಿ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಯಡ್ರಾಮಿ ಜೇವರ್ಗಿ ಕಲಬುರಗಿ ಜಿಲ್ಲೆ ಜೊತೆಗೆ ವಿವಿಧ ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ, ಮಹಿಳಾ ಘಟಕಗಳ ಎಲ್ಲ ಮುಖಂಡರ ಬೆಂಬಲದ ನಡೀತಕ್ಕಂಥ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅನ್ಯತಾ ಭಾವಿಸಬಾರ್ದು. ಎಲ್ಲ ಮುಖಂಡರೇ, ಯುವಕರೇ, ತಾಯಂದಿರೇ, ಮಾಧ್ಯಮ ಸ್ನೇಹಿತರೇ ಮತ್ತು ಜಿಲ್ಲೆಯ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರೇ, ಬೆಳಗ್ಗೆ ಆರು ಗಂಟೆಯಿಂದ ನಾಲ್ಕು ಐವತ್ತೈದು ನಲವತ್ತೈದು ಆಗ್ಯದ. ಇನ್ನ ಜೀರ್ ತಾಸು ಹನ್ನೆರಡು ಗಂಟೆ ಆಗ್ತದೆ. ಆದ್ರೆ ಹನ್ನೊಂದು ಹನ್ನೊಂದು ಗಂಟೆಯಿಂದ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಹಲವಾರು ಸಂಘಟನೆಗಳ ಮುಖಂಡರು, ವಿವಿಧ ಸಮಾಜದ ಮುಖಂಡರು, ಯುವಕರು, ಹಿರಿಯರು ಬಹಳಷ್ಟು ವಿಚಾರಗಳನ್ನ ಇಲ್ಲಿ ನಮ್ಮೆಲ್ಲ ಮುಂದೆ ಮಾತಾಡಿದ್ದಾರೆ. ನಾವು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಏನೋ ಕುಮಾರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಏನು ಹನ್ನೊಂದನೇ ತಾರೀಕು ಇವತ್ತು ನಮ್ಮ ಜೇವರ್ಗಿ ನಗರದಲ್ಲಿ ನಡೀತು. ಇನ್ನೊಂದು ಜೇವರ್ಗಿ ಆದ ನಂತರ ಇನ್ನೊಂದು ಇವತ್ತು ಈಗಲೇ ಗಜೇಂದ್ರಗಡದಲ್ಲಿ ಕೂಡ ಇದೇ ಮಹಾಲಕ್ಷ್ಮಿಗಾದ ರೀತಿಯಲ್ಲಿ ಕೂಡ ಗಜೇಂದ್ರಗಡದಲ್ಲಿ ಖುಷಿ ಅಂತಕ್ಕಂಥ ಒಂದು ಹುಡುಗಿ ಇವತ್ತು ಆತ್ಮಹತ್ಯೆ ಈಗ ತಾನೇ ಮಾಧ್ಯಮಗಳಲ್ಲಿ ಇವತ್ತು ಬರ್ತಾ ಇದೆ. ಎಷ್ಟು ದಿನ ನಾವು ಸುಮ್ ಕುಂದಿರ್ಬೇಕ್ರಿ ಪೊಲೀಸ್ ಅಧಿಕಾರಿಗಳೇ? ಇನ್ನು ಮುಂದೆ ಸಹಿಸ್ಲಿಕ್ಕಾಗಿರಲಿಲ್ಲ. ಈ ರೀತಿ ಏನಾದ್ರೂ ಆದ್ರೆ ಪೊಲೀಸ್ ಸ್ಟೇಷನ್ ಹೊಕ್ಕು ನಿಮಗೆ ಹೊಡಿಬೇಕಾಗ್ತದೆ ಮೊದಲ ರಕ್ಷಣೆ ಕೊಡ್ತಕ್ಕಂಥವ್ರಿಗೆ. ನೀವು ರೈತರ ಮಕ್ಕಳು, ನೀವು ಬಡವರ ಮಕ್ಕಳು, ನೀವು ಸಂವಿಧಾನದಿಂದ ಬಂದಿರ್ತಕ್ಕಂಥವ್ರು. ಅದೇ ನಿಮ್ಮ ಮಕ್ಕಳಿಗೆ ಆದ್ರೆ ನೀವು ಸುಮ್ ಕುಂದಿರ್ತೀರಾ? ಸುಮ್ ಕುಂದಿರ್ತೀರ ಹೇಳ್ರಿ? ಸಹನೆಗೆ ಕೂಡ ಒಂದು ಮಿತಿ ಇತಿ ಮಿತಿ ಇರುತ್ತೆ. ಸಹನೆ ಮೀರಿದಾಗ ಯಾರು ಬಂದರು ತಡೆಯಕ್ಕಾಗಲ್ಲ ಅಂತಕ್ಕಂಥ ಸಂದೇಶವನ್ನ ನಮ್ಮ ಜೇವರ್ಗಿಯಿಂದ ಇಡೀ ದೇಶಕ್ಕೆ ಕೊಡ್ತಕ್ಕಂಥ ಕೆಲಸ ಇವತ್ತೇ ನೀವು ಮಾಡಿದ್ರಲ್ಲ, ನಿಮ್ಗೆ ತಾಯಿ ಮುಗಿದು ಕಾಲು ಬಿದ್ದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಇಡೀ ಜಗತ್ತನ್ನೇ ತೂಗಬಲ್ಲ, ತೊಟ್ಟಿಲನ್ನ ತೂಗಬಲ್ಲ ಕೈ ಇಡೀ ಜಗತ್ತನ್ನೇ ತೂಗ್ತಕ್ಕಂಥ ಭಾರತ ಮಾತೆ ಅನ್ಸ್ಕೊತಕ್ಕಂಥವ್ರು ನಮ್ಮ ಭಾರತ ಮಾತೆಯರು.
ಉದ್ದೇಶದಿಂದ ಇವತ್ತು ಬೆಳಗಿನ ಜಾವದಿಂದ, ನಿನ್ನೆ ರಾತ್ರಿಯಿಂದನೇ ಹಲವಾರು ಹುಡುಗರು ಮಕ್ಕೊಂಡೇ ಇಲ್ಲ. ರಾತ್ರಿ ನಾಲ್ಕು ನಮ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಫೋನ್ ಚಾಲು ಮಾಡವ್, ನೀವು ಬರ್ರಿ ಹೊರಗಂತ. ಅಂದ್ರೆ ಎಷ್ಟೊಂದು ಕಿಚ್ಚು ಇವತ್ತಿನ ದಿವಸ ನಮ್ಮೆಲ್ಲರಲ್ಲಿ ಬಂದಿದೆ ಬಂಧುಗಳೇ. ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯಿಂದ ಬಂದ್ಗೆ ಪ್ರಥಮ ದಿನ ಕರೆ ಕೊಟ್ಟಾಗ ಏನು ರಸ್ತಾರೋಪ ಮಾಡಿದೆವು, ಅವತ್ತಿನ ದಿವಸನೂ ಕೂಡ ಎಲ್ಲ ಸಂಘಟನೆಗಳು, ಇವತ್ತು ದಲಿತ ಸಂಘಟನೆ ಆಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಹಿಂದುಳಿದ ವರ್ಗದ ಎಲ್ಲ ಸಮುದಾಯದ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಸಂಘಟನೆಗಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲರೂ ಕೂಡ ಆ ಮಗುವಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಅವತ್ತು ನಾಲ್ಕು ಗಂಟೆಗಳ ಕಾಲ ರಸ್ತೆಯನ್ನು ಬಂದ್ ಮಾಡಿದೆವು. ಮತ್ತೆ ನಮ್ಮ ಯುವಕರು ಸಭೆ ಮಾಡಿದ ಮಟ್ಟದಲ್ಲಿ ಹದಿಮೂರನೇ ತಾರೀಕು ಜನರಿಗೆ ಬಂದ್ ಮಾಡ್ತೀವಿ ಅಂದ್ರೆ ಯಾಕೆ ಮಾಡಿಲ್ಲ? ಇಲ್ಲ, ನಾವು ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದೆವು, ಆ ಆರೋಪಿಯನ್ನ ಹಿಡಿದಿದ್ದಾರೆ. ಯಾಕಂದ್ರೆ ಹದಿಮೂರು ಹದಿನಾಲ್ಕು ಒಂದು ಹಿಂದೂ ಧರ್ಮದ ಪವಿತ್ರ ಹಬ್ಬ ಇರೋದ್ರಿಂದ ಮತ್ತು ಕರಿ ನಿನ್ನೆ ಹದಿನೈದು ಮುಗಿಸಿ ಹದಿನಾರನೇ ತಾರೀಕು ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮನವೊಲಿಸಬೇಕಾದ್ರೆ ನಮ್ಮ ಮುಖಂಡರಿಗೆ ಎರಡು ಗಂಟೆ ಹೋಯ್ತು. ಆ ಹುಡುಗರು ಸಿಕ್ಕಂಗ್ ಬೈದ್ರು ನಮ್ಮ ಮುಖಂಡರಿಗೆ, ನಾ ಇರ್ಲಿಲ್ಲ ಅವಾಗ. ಕಡೆಗೆ ಒಪ್ಕೊಂಡ್ರು ಹದಿನಾರನೇ ತಾರೀಕು ಬಂದ್ ಮಾಡ್ತೀವಿ ಅಂತಕ್ಕಂಥದ್ದು.
ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಸಿದ್ದು ಅಂಗಡಿ, ವಿಜಯಕುಮಾರ್ ಹಿರೇಮಠ, ಮೃತ ಬಾಲಕಿಯ ತಾಯಿ ಈರಮ್ಮ ಬಿರಿದರ, ಗುರುಲಿಂಗಪ್ಪ ಗೌಡ ಮಾಲಿ ಪಾಟೀಲ್ ರಿಟೆಕ್ ಗುರುಲಿಂಗಪ್ಪ ಗೌಡ ಮಾಲಿ ಪಾಟೀಲ್, ಶಾಂತಪ್ಪ ಕೋಡಿ ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.